ಯಲಬುರ್ಗಾದಲ್ಲಿ ಕೆರೆ ತುಂಬಿಸ್ತಕ್ಕಂಥ ಕೆಲಸ ನೀನ್ ನೀನ್ ಬರ್ಕೊಟ್ಟ ಆ
ನೈನ್ ಸೆವೆಂಟಿಯಿಂದ ಸಿಕ್ಸ್ ಫಿಫ್ಟಿ ತಂದಿದೆ.
ಯಲಬುರ್ಗಾ ತಾಲೂಕು ಅಲ್ಲಿ ನದಿ ಇಲ್ಲ ಅಂತ ಹೇಳಿ ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನ ಸುಮಾರು ಆರ್ನೂರ ಐವತ್ತು ಕೋಟಿ
ಕೆರೆ ನೈನ್ ಸೆವೆಂಟಿ ಇದೆ sir.
ಮೂವತ್ನಾಲ್ಕು ಕೆರೆಗಳು ಅದನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ.
Thank you sir, thank you, thank you sir.
ನೋಡಿ, ಇವೆಲ್ಲ ಈಗ ಗಂಗಾವತಿನಲ್ಲಿ ಕೆರೆ ತುಂಬಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹೌದು ಸರ್, ಮಾಡಿ ಈಗ ಆಗಿದೆ ಸರ್, ಆಗಿದೆ ಸರ್, ಈಗ ಒಪ್ಪಿಗೆ ಆಯ್ತು.
ಆ ಆಗಿದೆಯಲ್ಲ
ಹೌದು ಸರ್, ಗಂಗಾವತಿ
ಇವೆಲ್ಲ. ಏನ್ರಪ್ಪ ಏ ಎಂ ಡಿಗಳು,
ಮಾಡಿದೆ
ಗಂಗಾವತಿನಲ್ಲಿ ಕೆರೆ ತುಂಬಿಸ್ತಕ್ಕಂಥದ್ದು ನೀವೇ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಕೆ
ಆ
ಕೊಪ್ಪಳ ಏತ ನೀರಾವರಿ ಮುಕ್ ಮುಕ್ಕುಂಪಿ ಇದು ಉದ್ಘಾಟನೆ ಆಗ್ತದೆ ಸರ್ ಈಗ ಸ್ಟಾರ್ಟ್
ಇಬ್ಬರು ಮಾಡಿದೆ.
ಉದ್ಘಾಟನೆ ಆಯ್ತಲ್ಲ ಇವತ್ತು.
ಇವತ್ತು ಇವತ್ತು ಹೌದು ಸರ್,
Six fifty
ಆ
ಒಂದು ಇನ್ನೊಂದು ಇವತ್ತು ಈ ಶಂಕುಸ್ಥಾಪನೆ ಆಗಿದೆ ಇವತ್ತು, ಅಂದ್ರೆ ಮುಕ್ಕುಂಪಿ ಕೆರೆ.
ಮುಕ್ಕುಂಬಿ ಕೆರೆ ಶಂಕುಸ್ಥಾಪನೆ ಮಾಡಿದ್ದೇವೆ. ಆದ್ರಿಂದ ಯಾವ್ದಾದ್ರು ಅಭಿವೃದ್ಧಿ ಕೆಲಸಗಳು ನಿಲ್ಲಿಸಿದೀವ? ಕಾಂಗ್ರೆಸ್ ಸರ್ಕಾರ ಮಾತ್ರ. ಈಗ ನಾನು ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಾಗ ಏನ್ ರಸ್ತೆಗಳಿಗೆಲ್ಲ ನಾವು ಮಾಡಿದ್ದೋ ಆ ರಸ್ತೆಗಳು ಬಿಟ್ಟರೆ ಮತ್ತೆ ಒಂದು ಇಡೀ ಮಣ್ಣು ಕೂಡ ಹಾಕಿಲ್ಲ ರಸ್ತೆಗಳಿಗೆ, ಒಂದು ಇಡೀ ಮಣ್ಣು ಕೂಡ ಹಾಕಿಲ್ಲ. ಇವರು ಮನೆ, ಇವರು ಬಿಜೆಪಿಯವರು ಮನೆ ಇದ್ದಾರಲ್ಲ, ಇವರು ಇವರು ಬರೀ ಸುಳ್ಳು ಹೇಳ್ಕೊಂಡು ಅಪಪ್ರಚಾರ ಮಾಡ್ಕೊಂಡು ಅಪ ಸುಳ್ಳು, ಬರೀ ಸುಳ್ಳು ಹೇಳೋದು ಅಷ್ಟೇ, ಆರೋಪಗಳನ್ನು ಮಾಡೋದು. ಯಾಕಂತಂದ್ರೆ ಈ ಅಶೋಕ ಇದ್ದಾರಲ್ಲ, ಈ ವಿರೋಧ ಪಕ್ಷದ ನಾಯಕ, ಅವರು ಬಿಜೆಪಿಯವರು ಏನ್ ಬರ್ಕೊಡ್ತಾರೆ ಅದನ್ನು ಓದೋದು ಅಷ್ಟೇ. ಆರ್ ಎಸ್ ಎಸ್ನವ್ರು ಏನ್ ಬರ್ಕೊಡ್ತಾರೆ ಅದು ಓದೋದು, ಅದು ಬಿಟ್ಟರೆ ಬೇರೆ ಏನೂ ಮಾಡಲ್ಲ. ಅದರಿಂದ ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಬಿಜೆಪಿಯವರ ಮಾತುಗಳಿಗೆ ಕಿವಿ ಕೊಡಬೇಡಿ. ಇದು ನಿಮ್ಮ ಸರ್ಕಾರ, ಜನರ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ನಿಮ್ಮ ಸರ್ಕಾರ, ಜನತೆಯ ಸರ್ಕಾರ. ಜನರ ಆಶೀರ್ವಾದ ನಮ್ಮ ಮೇಲೆ ಇರೋವರೆಗೆ ನಾವು ಜನಪರವಾದಂಥ ಕೆಲಸಗಳನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ.